ಇನ್ನು ಇದೊಂದೇ ನಾವು ಮಾತಾಡ್ತಾ ಇದೀವಿ, ರೇಣುಕಾಚಾರ್ಯ ಆ ಥರ ಸತ್ರಲ್ಲ, ಹಾಗಿದ್ರೆ ಅವ್ರ ಜಾತಕದಲ್ಲಿ ಏನಿದ್ದಿರ್ಬೋದು? ಆ ರೇಣುಕಾಚಾರ್ಯ ಪರ್ಮನೆಂಟ್ ಆಗಿ ದೂರ ಹೊರಟೋದ್ರು. ಅವರ ತಂದೆ ತಾಯಿಯ ಜಾತಕದಲ್ಲಿ ಪುತ್ರ ವಿಯೋಗ ಎಷ್ಟು ಜೋರಾಗಿದ್ದಿರಬಹುದು? darshan ಹೇಳ್ಬೋದಿತ್ತಲ್ಲ, ಏ ನೀನು ಮಾಡಿದ ತಪ್ಪು ಕಣೋ, ಆ ಥರ ಮಾಡಬಾರ್ದು ಅಂತ. ಅವ್ರು ಹೇಳ್ದಂಗೆ ಅವ್ರು ಸರಿಗಿಲ್ಲ ಅಂತ ಇವ್ರ ಮೇಲೆ ಹಾಕ್ತಿದ್ದೀರಲ್ಲ, ಆ ಸಮಯದಲ್ಲಿ ಇವ್ರು ಅವ್ರಿಗೆ ಯಾಕೆ ಗೈಡ್ ಮಾಡಲಿಲ್ಲ? ಸೊ ಇದೆಲ್ಲ ಏನಾಯಿತು, ಒಂದಕ್ಕೊಂದು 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 ಒಂದಕ್ಕೂ ಪೂರಕವಾಗಿ ಸೇರ್ಕೊಳ್ತಾ ಸೇರ್ಕೊಳ್ತಾ ಶಿಶುಪಾಲನಿಗೆ 100 ತಪ್ಪು ಮಾಡೋ ತನಕ ಬಿಟ್ಟು 101ನೇ ತಪ್ಪಿಗೆ ಕೃಷ್ಣ ಒದಿಸ್ತಾ ಅನ್ನೋ ಥರ ಆಗೋಯ್ತು. ಇದು ದುರಂತ. ಇನ್ನು ಇದೊಂದೇ ನಾವು ಮಾತಾಡ್ತಾ ಇದ್ದೀವಿ, ರೇಣುಕಾಚಾರ್ಯ ಆ ಥರ ಸತ್ರಲ್ಲ, ಹಾಗಿದ್ರೆ ಅವ್ರ ಜಾತಕದಲ್ಲಿ ಏನಿದ್ದಿರಬಹುದು ಅಲ್ವಾಪ್ಪ? ಅದನ್ನೂ ಗಮನ ತಗೋಬೇಕು. ಆ ರೇಣುಕಾಚಾರ್ಯ ಪರ್ಮನೆಂಟಾಗಿ ದೂರ ಹೊರಟೋದ್ರು. ಅವರ ತಂದೆ ತಾಯಿಯ ಜಾತಕದಲ್ಲಿ ಪುತ್ರ ವಿಯೋಗ ಎಷ್ಟು ಜೋರಾಗಿದ್ದಿರಬಹುದು? ಅದನ್ನು ಯಾಕೆ ಮಾತಾಡ್ತಾ ಇಲ್ಲ, ಅದನ್ನು ಯಾಕೆ ಹೇಳ್ತಾ ಇಲ್ಲ? ಎಲ್ಲ ಆ್ಯಂಗಲಲ್ಲೂ ಯೋಚಿಸಬೇಕು. ಇದಕ್ಕೆಲ್ಲ ಫೈನಲಿ ಹೋದಾಗ ಪೂರ್ವಜನ್ಮದ ವಿಕೃತ ಅಲ್ವಾಪ್ಪ, ಇದನ್ನೂ ಗಮನಕ್ಕೆ ತಗೊಳ್ಬೇಕಲ್ಲ. ಇದ್ರ ಜೊತೆಗೆ ಅವರ ಸ್ನೇಹಿತರ ಗುಂಪು ಒಂದಿತ್ತಲ್ಲ, ಅಂದರೆ ಇಂತಿಷ್ಟೇ ಸ್ನೇಹಿತರು ಸೇರಬೇಕು, ಇದೇ ರೀತಿ ಈ ಒಂದು ಮಾಯೆ ಅನ್ನುವ ಛಾಯೆಯಿಂದ ಇವರಿಗೆ ತಗ್ಲಾಕೋಬೇಕು. ಎಷ್ಟು ವಿಚಿತ್ರವಾಗಿದೆ ನೋಡಿ ಈ ಪ್ರಪಂಚದ ಒಂದು ನಿಗೂಢ ರಹಸ್ಯ. ಇದ್ರ ಬಗ್ಗೆ ಎಲ್ಲ ಯಾಕೆ ನೀವು ಗಮನ ಕೊಡ್ತಾ ಇಲ್ಲ?
ಇಲ್ಲ, ಖಂಡಿತವಾಗಿಯೂ ಅಮ್ಮ, ನಾನು ಸುಮಾರು ಕಡೆ ಕೇಳಿದ್ದೀನಿ ಈ ಪ್ರಶ್ನೆನ ಕೂಡ. ಅವರ ಸುತ್ತ ಇರುವಂತಹ ಸ್ನೇಹಿತರಿಂದನೇ ಈ ರೀತಿಯಾದಂತಹ ಸಂಕಷ್ಟಕ್ಕೆ ಸಿಲುಕಿದ್ರು ಡಿ ಬಾಸ್ ಅವರು ಅನ್ನುವಂಥದ್ದು. ಅವರು ಸಾಕಷ್ಟು ಜನ ಫ್ಯಾನ್ಸ್ ಹೇಳಿದ್ದಾರೆ, ನಿರ್ದೇಶಕರು ಹೇಳಿದ್ದಾರೆ, ನಿರ್ಮಾಪಕರು ಕೂಡ ಸಾಕಷ್ಟು ಜನ ಹೇಳಿದ್ದಾರೆ, ಅವರ ಒಂದು ಸುತ್ತಮುತ್ತ ಇರುವಂತಹ ಜನ ಸರಿ ಇಲ್ಲ ಅನ್ನುವಂಥ ಮಾತು. ಸೊ ಎಷ್ಟು ಎಫೆಕ್ಟ್ ಆಗಿರ್ಬೋದು ಅದು?
ಈಗ ಸುತ್ತಮುತ್ತ ಇರುವ ಜನ ಸರಿಗಿಲ್ಲ ಹೇಳ್ತೀರಿ. ಈಗ ನೀವು ನನ್ನ ಹತ್ರ ಬಂದ್ಬಿಟ್ಟು ಇಲ್ಲೊಂದು ಬಾವಿ ಇದೆ ಬೀಳು ಅಂದರೆ ನಾನು ಬೀಳ್ತೀನಮ್ಮ? ಸ್ವಂತದ ವಿಲೋಚನೆ ಆಲೋಚನೆ ಇರಬೇಕಲ್ಲಮ್ಮ. ನೋಡಿ, ಒಂದು ಹೇಳ್ತೀನಿ, ನಾವು ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸೋದು ಬಹಳ ಸುಲಭ. ಸ್ವಂತಕ್ಕೂ ಬುದ್ಧಿ ಇರಬೇಕಲ್ಲ. ಒಂದು ಕ್ಷಣ ಕಾನೂನಿದೆ, ಕಾಯ್ದೆಗಳಿದೆ, ಎಲ್ಲಿ ನಾನು ಯಾವ ಸ್ಥಾನಮಾನದಲ್ಲಿದ್ದೀನಿ, ಒಂದು ವ್ಯಕ್ತಿ ಬೇರೆದಕ್ಕೆಲ್ಲ ನಾನು ಲೀಡರು, ಇದಕ್ಕೆ ಮಾತ್ರ ನೀನು ಲೀಡರ್ ಅಂದರೆ ಹೇಗಾಗತ್ತೆ? ಬೇರೆದೆಲ್ಲ ನಾನು ಲೀಡ್ ಮಾಡಿದೆ, ಇದನ್ನೆಲ್ಲ ನೀವು ಲೀಡ್ ಮಾಡಿದ್ರಿ ಅಂದರೆ ತಪ್ಪಾಗತ್ತಲ್ಲಮ್ಮ. ಈಗ ಕೆಲವೊಂದು ಬೆಳೆದ ಬಂದ ದಾರಿ ಆಗಿದೆ. ಅಫ್ಕೋರ್ಸ್ ಅವ್ರ ಜೊತೆಗಿದ್ದ ಸ್ನೇಹಿತರಲ್ಲಿ ಒಬ್ಬರಲ್ಲೂ ಸೌಮ್ಯ ಪ್ರವೃತ್ತಿ ಕಾಣಲಿಲ್ಲ. ಯಾಕಂದರೆ ಚಿತ್ರ ಇದು ಮೀಡಿಯಾದಲ್ಲೆಲ್ಲ ತೋರಿಸ್ತಾ ಇದ್ರು, ಅದು ಇನ್ನೊಬ್ಬರ ಯಾರೋ ಒಂದು ವ್ಯಕ್ತಿ ಸ್ಟೂಲ್ ತೊಗೊಂಡು ಕುರ್ಚಿ ತೊಗೊಂಡೆಲ್ಲ ಒಂದು ಹುಡುಗನಿಗೆ ಹೊಡೆಯುವಂಥದ್ದು ಪ್ರತಿಬಿಂಬಿಸೋದು ನೋಡಿದ್ವಿ ನಾವು. ಅಂದರೆ ಅಂಥ ಸಮಯದಲ್ಲಿ darshan ಹೇಳ್ಬೋದಿತ್ತಲ್ಲ, ಏ ನೀನು ಮಾಡಿದ ತಪ್ಪು ಕಣೋ, ಆ ಥರ ಮಾಡಬಾರ್ದು ಅಂತ. ಅವ್ರು ಹೇಳ್ದಂಗೆ ಅವ್ರು ಸರಿಗಿಲ್ಲ ಅಂತ ಇವ್ರ ಮೇಲೆ ಹಾಕ್ತಿದ್ದೀರಲ್ಲ, ಆ ಸಮಯದಲ್ಲಿ ಇವ್ರು ಅವ್ರಿಗೆ ಯಾಕೆ ಗೈಡ್ ಮಾಡಲಿಲ್ಲ?
ಸಿ, ಎಲ್ಲ ಕಡೆಯಿಂದ ನಾವು ಯೋಚಿಸ್ಬೇಕಾಗತ್ತೆ. ಪ್ರತಿಯೊಂದು ಪ್ರತ್ಯೇಕ ವ್ಯಕ್ತಿಯ ಸ್ಥಾನದಲ್ಲಿ ನಿಂತು ನಾವು ಮಾತಾಡಬೇಕಾಗತ್ತೆ. ಯಾಕಂದರೆ ಒಂದು ಮಾರ್ಗದರ್ಶಕರು, ಒಂದು ಗುರು ಅಂದರೆ, ಹಾಂ ನೀನು 50 ಕೊಟ್ಟಿಯಾ ನಿನ್ನ ಕಡೆ, ನೀನು 100 ಕೊಟ್ಟಿಯಾ ನಿನ್ನ ಕಡೆ ಅನ್ನೋ ಸ್ಥಿತಿಯಲ್ಲಿ ಇರಬಾರ್ದು. ನೀನು ದೊಡ್ಡ ಸ್ಥಾನದಲ್ಲಿದೆಯಾ, ಹಾಗಿದ್ರೆ ನೀನು ಏನು ತಪ್ಪು ಮಾಡಿದ್ರು ನಾನು ಸುಮ್ಮನಿರ್ತೀನಿ ಅಂತ ಇರಬಾರ್ದು. ದೊಡ್ಡ ಸ್ಥಾನದಲ್ಲಿದ್ದವರು ಆ ಮಾರ್ಗದರ್ಶನ ಕೇಳ್ಕೊಂಡು ಬಂದಾಗಲೂ, ಚಿಕ್ಕ ಒಂದು ಸ್ಥಾನದಲ್ಲಿದ್ದವರು ಮಾರ್ಗದರ್ಶನ ಕೇಳ್ಕೊಂಡು ಬಂದಾಗಲೂ ಸಮನಾಗಿ ತಕ್ಕಡಿಯ ಥರ ಟ್ರೀಟ್ ಮಾಡಬೇಕು ಅಲ್ವಾ? ಹಾಗಿದ್ರೆ ಇಂಡಿವಿಜುವಲ್ ಆಗಿ ತಗೊಂಡಾಗ ಒಬ್ರಿಗೊಬ್ರು ಒಬ್ರಿಗೂ ಏನೆಲ್ಲ ಏನು ಕ್ವಾಟ್ಲೆ ಮಾಡ್ಕೊಂಡೇ ಬಂದಿದೆ ಆ ಗ್ಯಾಂಗ್ ಅಂದಾಗ, ಒಬ್ರಿಗೊಬ್ರು ಬೇರೆ ಬೇರೆಯವರು ಏ ಇಲ್ಲ ಇದು ನಾವು ಮಾಡ್ತಿರೋ ತಪ್ಪು ಅಂತ ಯಾಕೆ ಚರ್ಚೆ ಮಾಡಲಿಲ್ಲ ಅಂದರೆ ಅರ್ಥ ಇಷ್ಟೇ, ಹೋದ ಜನ್ಮದ ಕರ್ಮ ಅನ್ನೋದಿರುತ್ತಲ್ಲ, ಯಾರಿಗೂ ಬಿಡಲ್ಲ. ಮತ್ತು ಯಾರ ಜೊತೆ ಯಾರ ಜೊತೆ ಸೇರಿದಾಗ ಏನಾಗಬೇಕು ಅಂತ ಭಗವಂತ ನಿರ್ಣಯ ಮಾಡಿಬಿಟ್ಟಿರ್ತಾರೆ. ತಪ್ಪಿಸ್ಕೊಳ್ಳಿಕ್ಕೆ ಒಂದು ಅವಕಾಶ ಕೊಡ್ತಾರೆ, ಯಾವುದೋ ಒಂದು ಒಳ್ಳೆ ಪಾತ್ ತೋರಿಸ್ತಾರೆ, ಅದು ಹಿಡ್ಕೊಂಡು ಹೋಗಲ್ಲ. ಆವಾಗ ಇಂಥ ದುರಂತ ಆಗತ್ತೆ. ಈಗ ರಸ್ತೆಯಲ್ಲಿ ಹಂಪ್ ಹಾಕಿರ್ತಾರೆ, ಹಂಪಿನ ಪಕ್ಕ ಒಂದು ಬೋರ್ಡ್ ಹಾಕಿರ್ತಾರೆ, ಒಂದು ಹಿಂಗೆ ಹಿಂಗೆ ಮೂರು ಥರ ಚಿತ್ರ ಹಾಕ್ಬಿಟ್ಟು ಇಲ್ಲಿ ಹಂಪಿದೆ ಅಂತ ತೋರಿಸಿರ್ತಾರೆ. ಹಿಂಗೆ ನೋಡಿಕೊಂಡು ನಾನು ಎಕ್ಸಿಲೇಟ್ರ್ ಕೊಟ್ಟು ಜಂಪ್ ಹೊಡಿಸ್ತೀನಿ ಅಂತ ಬಿದ್ದರೆ ಸ್ವಯಂಕೃತ ಅಪರಾಧ. ಅದೇ ಇದರಲ್ಲಿ ನಡೆದಿರೋದು.
ಅಲ್ಲ, ಇನ್ನ ಅಪರಾಧಿ ಅಂತ ಪ್ರೂವ್ ಆಗಿಲ್ಲ ಅಮ್ಮ.
ಅಲ್ಲ ಅಲ್ಲ, ಅಪರಾಧ ಬೇರೆ, ಅಪರಾಧಿ ಬೇರೆ.